ಅವನೇ ಬೇರೆ, ಅವನ ಸ್ಟೈಲೇ ಬೇರೆ. ಬೈಕ್ ಕಳ್ಳತನವನ್ನೇ ಕಸುಬಾಗಿಸಿಕೊಂಡಿದ್ದ ಆತ ಆಸೆ ಪಟ್ಟ ಬೈಕನ್ನ ಬಿಟ್ಟು ಹೋಗ್ತಾನೇ ಇರಲಿಲ್ಲ. ಹೀಗೆ ಬರೋಬ್ಬರಿ ನೂರು ಬೈಕ್ಗಳನ್ನ ಕದ್ದು ಆ ಖದೀಮ ಕಳ್ಳ ಸೆಂಚುರಿ ಬಾರಿಸಿದ್ದ. ಆದ್ರೀಗ ನಸೀಬು ಕೈಕೊಟ್ಟು ಖಾಕಿ ಕೈಗೆ ತಗ್ಲಾಕೊಂಡಿದ್ದಾನೆ.
Bengaluru ಇನ ಕೆ ಆರ್ ಪುರಂನ ಪೊಲೀಸರು ಒಬ್ಬ ಕಳ್ಳನನ್ನ ಅರೆಸ್ಟ್ ಮಾಡಿದ್ದಾರೆ. ಸುಮಾರು ಒಂದೂವರೆ ಕೋಟಿಗೂ ಹೆಚ್ಚು ಮೌಲ್ಯದ ಟೂ ವೀಲರ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.
ಒಂದು ಸ್ಕ್ರೂ ಡ್ರೈವರ್, ಒಂದು ಕಲ್ಲು, ಒಂದು ಬ್ಲೇಡ್ ಅಷ್ಟೇ. ಹೀಗೆ ಈ ಮೂರೇ ಮೂರು ಐಟಮ್ ಇಟ್ಕೊಂಡು ಅದು ಹೇಗೆ ತನ್ನ ಕರಾಮತ್ತು ತೋರಿಸ್ತಿದ್ದಾನೆ ನೋಡಿ. ನೋಡಿದ್ರ, ಒಂದೇ ಒಂದು ನಿಮಿಷ ನೋಡ ನೋಡ್ತಿದ್ದಂತೆ ಬೈಕ್ ಹ್ಯಾಂಡಲ್ ಬ್ರೇಕ್ ಮಾಡ್ದ. ಅಷ್ಟಕ್ಕೂ ಇವನು ಮಾಮೂಲಿ ಚೋರನಲ್ಲ, ಬೈಕ್ ಕಳ್ಳತನದಲ್ಲೇ ಶತಕ ಬಾರಿಸಿರುವ ಚೋರ. ಬೈಕ್ ಕಳ್ಳತನದಲ್ಲಿ ಸೆಂಚುರಿ ಬಾರಿಸಿದ ಖದೀಮ ಕಳ್ಳ. ಮೂರು ವರ್ಷ ನೂರು ಬೈಕ್, ಶತಕವೀರ ಚೋರನಿಗೆ ಕಾಕಿ ಶಾಕ್. ಇವನೇ ಸೆಂಚುರಿ ಚೋರ ಪ್ರಸಾದ್ ಬಾಬು. ಆಂಧ್ರದ ಚಿತ್ತೂರಿನ ಬಂಗಾರುಪಾಳ್ಯಂ ಮೂಲದವನು. ಮೆಕ್ಯಾನಿಕ್ ಹಾಗೂ ಡ್ರೈವಿಂಗ್ ಕೆಲಸಕ್ಕೆ ಅಂತ Bengaluru ಇಗೆ ಬಂದಿದ್ದ. ಆದ್ರೆ ಅಷ್ಟಾಗಿ ಇನ್ಕಮ್ ಸಿಗದೇ ಇದ್ದಿದ್ದಕ್ಕೆ ಬೈಕ್ ಕಳ್ಳತನಕ್ಕೆ ಇಳಿದಿದ್ದ. ಮೂರು ವರ್ಷದಲ್ಲಿ ಬರೋಬ್ಬರಿ ನೂರು ಬೈಕ್ಗಳನ್ನ ಎಗರಿಸಿದ್ದಾನೆ.
Bengaluru ಇನ ಕೆ ಆರ್ ಪುರಂನ ಪೊಲೀಸರು ಒಬ್ಬ ಕಳ್ಳನನ್ನ ಅರೆಸ್ಟ್ ಮಾಡಿದ್ದಾರೆ. ಆಂಧ್ರ ಮೂಲದ ಪ್ರಸಾದ್ ಬಾಬು ಅನ್ನೋ ಕಳ್ಳನನ್ನ ಅರೆಸ್ಟ್ ಮಾಡಿ ಆತನ ಬಳಿಯಿಂದ ಸುಮಾರು ನೂರು ಬೈಕ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಈತ ಕಳೆದ ಎರಡೂವರೆ ವರ್ಷಗಳಿಂದ Bengaluru ಇನ ಹಾಗೂ ತಿರುಪತಿ ಹಾಗೂ ವಿವಿಧ ಭಾಗಗಳಲ್ಲಿ ಬೈಕ್ಗಳನ್ನ ಕಳ್ಳತನ ಮಾಡ್ತಿದ್ದ. ಪ್ರಮುಖವಾಗಿ ಹ್ಯಾಂಡಲ್ ಲಾಕ್ಗಳನ್ನ ಮುರಿಯುವಂಥದ್ದು, ಅದಾದ್ಮೇಲೆ ಬೈಕ್ಗಳನ್ನ ಕಳ್ಳತನ ಮಾಡ್ಕೊಂಡು ಹೋಗಿ ಆಂಧ್ರದಲ್ಲಿ ಸುಮಾರು ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಅಡಮಾನ ಇಡೋ ರೀತಿಯಲ್ಲಿ ಇಡುವಂಥದ್ದು, ಮತ್ತೆ ಅದ್ ಆ ಹಣದಲ್ಲಿ ಬಂದಂಥ ಹಣದಲ್ಲಿ ಇವನು ಮಜಾ ಮಾಡುವಂಥದ್ದು, ಈ ರೀತಿಯಾದಂಥ ಕೆಲಸವನ್ನ ಮಾಡ್ತಿದ್ದ.
ಊರಿನಿಂದ ಡೈಲಿ ಸಂಜೆ ಬಸ್ನಲ್ಲಿ Bengaluru ಇಗೆ ಬರ್ತಿದ್ದ ಬಾಬು ಜನವಸತಿ ಪ್ರದೇಶದಲ್ಲಿ ಓಡಾಡಿ ಮನೆ ಮುಂದೆ ನಿಲ್ಲಿಸಿದ್ದ ಬೈಕ್ಗಳನ್ನ ಮಾರ್ಕ್ ಮಾಡ್ಕೋತಿದ್ದ. ಬಳಿಕ ಹ್ಯಾಂಡ್ಲಾಕ್ ಮುರಿದು ಕಳ್ಳತನ ಮಾಡುತ್ತಿದ್ದ. ನಂತರ ತಿರುಪತಿ, ಚಿತ್ತೂರು ಸೇರಿ ಹಲವೆಡೆ ಕದ್ದ ಬೈಕ್ಗಳನ್ನ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿ ಬಂದ ಹಣದಲ್ಲಿ ಮೋಜು ಮಸ್ತಿ ಮಾಡ್ತಿದ್ದ. ಸದ್ಯ ಸೆಂಚುರಿ ಕಳ್ಳನಿಂದ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ನೂರು ವಿವಿಧ ಕಂಪನಿಯ ಬೈಕ್ಗಳನ್ನ KRPuram ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಕೆ ಆರ್ ಪುರ ಪೊಲೀಸ್ ಠಾಣೆಯವರು ಒಂದು ಉತ್ತಮ ಕೆಲಸವನ್ನು ಮಾಡಿದ್ದಾರೆ. Bengaluru ನಗರ ಸೇರಿದಂತೆ ಹೊರ ರಾಜ್ಯಗಳಲ್ಲಿ ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡ್ತಾ ಇದ್ದಂತಹ ಓರ್ವ ಅಂತಾರಾಜ್ಯ ವಾಹನ ಕಳ್ಳನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆತನಿಂದ ಒಂದು ನೂರು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು ಒಂದು ಕೋಟಿ ನಲವತ್ತೈದು ಲಕ್ಷ ಆಗಿದೆ.
ಬೈಕ್ ಕಳ್ಳತನದಲ್ಲೂ ಈ ಬಾಬು ತುಂಬಾ ಜ್ಯೂಸಿಯಾಗಿದ್ದ. ತನಗೆ ಪ್ರೀತಿ ಪಾತ್ರವಾಗಿರುವ ಕಲರ್ ಬೈಕ್ಗಳನ್ನ ಮಾತ್ರ ಕಳ್ಳತನ ಮಾಡ್ತಿದ್ದ. ಅಲ್ಲದೆ ತೆಲುಗು ಸಿನಿಮಾದ ಫೋಟೋವನ್ನ ಡಿಪಿ ಹಾಕಿದ್ದ ಆರೋಪಿ ತಾಕತ್ತಿದ್ರೆ ನನ್ನ ಬಂಧಿಸಿ ಅಂತ ಪೊಲೀಸರಿಗೆ ಸವಾಲೆಸೆದಿದ್ದ. ಹೀಗೆ ಸವಾಲೆಸೆದವನು ಈಗ ಜೈಲು ಪಾಲಾಗಿದ್ದಾನೆ. Prajwal, T V nine, Bengaluru.